ಬೆಲೆ ಕೂಡ. ಸಣ್ಣ ಕಾರುಗಳ GST 28%ರಿಂದ 18ಗೆ ಇಳಿಕೆ ಆಗಿರೋದು. ಹೀಗಾಗಿ ಸಣ್ಣ ಕಾರುಗಳ ಬೆಲೆ ಕೂಡ ಇಳಿಕೆ ಆಗ್ತಾ ಇದೆ. ಯಾರಾದರೂ ಈ ದೀಪಾವಳಿಗೆ, ಈ ದಸರಾಗೆ ಕಾರ್ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ನೋಡಿ, ಚಿಕ್ಕ ಕಾರೆಲ್ಲ ಆದರೆ ಯೋಚನೆ ಮಾಡಬಹುದು. ಯಾಕಂದರೆ GST ಇಳಿಕೆಯಿಂದ ಕಡಿಮೆ ಆಗ್ತಾ ಇದೆ ವಾಹನಗಳ ಬೆಲೆ ಕೂಡ. ಸಣ್ಣ ಕಾರುಗಳ GST 28%ರಿಂದ 18%ಗೆ ಇಳಿಕೆ ಆಗಿರೋದು. ಹೀಗಾಗಿ ಸಣ್ಣ ಕಾರುಗಳ ಬೆಲೆ ಕೂಡ ಇಳಿಕೆ ಆಗ್ತಾ ಇದೆ. ಪ್ಲಾನ್ ಮಾಡೋರು ಮಾಡ್ಬೋದು. ಇದು ಹಬ್ಬದ ಆಫರ್ ಅಂತ ಅಂದ್ಕೊಳ್ತಿರೋ, ಬಂಪರ್ ಗಿಫ್ಟು ಅಂತ ಅಂದ್ಕೊಳ್ತಿರೋ ಗೊತ್ತಿಲ್ಲ. GST ಅಂತ ಅಂದಾಗ ಎಲ್ಲರೂ ಮೂಗು ಮುರಿತಾ ಇದ್ದಿದ್ದೇ ಹೆಚ್ಚು. ಯಾಕಂದರೆ ಎಲ್ಲಾದರೂ ರೇಟು ಜಾಸ್ತಿ ಆಗಿದೆ, GST GST ಅಂತ ಹೇಳ್ತಾನೆ ಇರ್ತಾರೆ. ಯಾವುದನ್ನು ಕೊಂಡ್ಕೊಳ್ಳೋಕೆ ಮನ್ಸು ಮಾಡೋಣ ಅಂದರೂ GST ನೆನಪಾಗ್ಬಿಡತ್ತೆ ಅಂತ ಯೋಚಿಸ್ತಾ ಇದ್ರು. ಸೊ ಇದೀಗ ಅಂಥವರಿಗಾಗಿ ಪ್ರಮುಖವಾಗಿ ಇದನ್ನು ನಾವು ಗಮನಿಸಿದಾಗ ಮಧ್ಯಮ ವರ್ಗ, ಸಾಮಾನ್ಯ ವರ್ಗದವರನ್ನು ಗಮನದಲ್ಲಿ ಇಟ್ಕೊಂಡೇ ಈ GSTಯಲ್ಲಿ ಪರಿಷ್ಕರಣೆ ಮಾಡಲಾಗಿದೆಯಾ ಅನ್ನುವಂಥ ಪ್ರಶ್ನೆ ನಮಗೆ ಕಾಡತ್ತೆ. ಅಷ್ಟರ ಮಟ್ಟಿಗೆ ಬದಲಾವಣೆಗಳು ಆಗಿರೋದು. ಇದೀಗ GST ಇಳಿಕೆಯಿಂದ ವಾಹನಗಳ ಬೆಲೆ, ಚಿಕ್ಕ ಕಾರು, ಸಣ್ಣ ಕಾರುಗಳಂತ ನಾವೇನು ಕರಿತೀವೋ ಆ ಕಾರುಗಳ ಬೆಲೆಯಲ್ಲಿ ಇಳಿಕೆ ಆಗಿದೆ. ಆದರೆ ಐಷಾರಾಮಿ ಕಾರು ಖರೀದಿ ಮಾಡುವವರಿಗೆ ಶಾಕು. 28%ರಿಂದ 40ಕ್ಕೆ GSTಯನ್ನು ಏರಿಸಿರೋದು ಕೇಂದ್ರ ಸರ್ಕಾರ. 1200 cc ಮೇಲ್ಪಟ್ಟ ಪೆಟ್ರೋಲ್ ಕಾರು, 1500 cc ಮೇಲ್ಪಟ್ಟ ಡೀಸೆಲ್ ಕಾರುಗಳ ಬೆಲೆ ದುಪ್ಪಟ್ಟಾಗ್ತಾ ಇದೆ. ಐಷಾರಾಮಿ ಕಾರುಗಳಿಗೆ 40% GST. ಇದರಿಂದ 350 cc ಮೇಲ್ಪಟ್ಟಂತ ಬೈಕ್ ಕೊಳ್ಳುವವರಿಗೆ ಇದು ಶಾಕ್, ಬೈಕು ಕೊಳ್ಳುವವರಿಗೂ ಶಾಕು, ಜೊತೆಗೆ ಕಾರ್ ಕೊಳ್ಳುವವರಿಗೂ ಕೂಡ ಶಾಕು. ಅಂದರೆ ಕಡಿಮೆ ಬೆಲೆಗ ಮತ್ತು ಕಡಿಮೆ ಚಿಕ್ಕ ಕಾರುಗಳನ್ನು ಕೊಂಡ್ಕೊಳ್ಳೋರಿಗೆ ಇದು ನಿಜವಾಗ್ಲೂ ರಿಯಾಯಿತಿ. ಆದರೆ 1500 cc ಮೇಲ್ಪಟ್ಟ ಡೀಸೆಲ್ ಕಾರುಗಳ ಬೆಲೆ ಇದೆಯಲ್ಲ, ಇದ್ರ ಬೆಲೆಗೆಲ್ಲ ಏರಿಕೆ ಆಗ್ತಾ ಇದೆ. ಹಾಗಾಗಿ ಐಷಾರಾಮಿ ಕಾರನ್ನು ಖರೀದಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡವರಿಗೆ ಇದು ಶಾಕು. 40% ಸ್ಲ್ಯಾಬು ಅಸ್ತಿತ್ವಕ್ಕೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಇದನ್ನು ಕೊಂಡ್ಕೊಳ್ಳೋದಕ್ಕೆ ಕಷ್ಟ ಆಗತ್ತೆ. ಇನ್ನಷ್ಟು ಹೊರೆ, ಇನ್ನಷ್ಟು ಬರೆ ಬೀಳುವಂಥ ಸಾಧ್ಯತೆಗಳು ಇದೆ. ಇನ್ನು 350 cc ಮೇಲ್ಪಟ್ಟ ಬೈಕು ಕೊಳ್ಳುವವರಿಗೂ ಕೂಡ ಶಾಕು. 350 cc ಮೇಲ್ಪಟ್ಟ ಬೈಕ್ಗಳಿಗೆ 40% GST, 350ಗಿಂತ ಕಡಿಮೆ ಇದ್ದ ಬೈಕ್ಗಳಿಗೆ ಮಾತ್ರ 18% GST. ಬೈಕೂ ಅದೇ ಥರ 350 cc ಮೇಲ್ಪಟ್ಟಿದ್ಯಾವ್ದಾದ್ರು ಬೈಕನ್ನು ಕೊಂಡ್ಕೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅವ್ರಿಗೂ ಕೂಡ ಹೊರೆ ಆಗತ್ತೆ. 40% GST ವಿಧಿಸ್ತಾ ಇರೋದು. ಈ ಮುಖಾಂತರವಾಗಿ ಕಡಿಮೆ ಇದ್ದ ಏನು ಬೈಕ್ಗಳ ಬೆಲೆಗೇನಿತ್ತು ಅದೆಲ್ಲವೂ ಕೂಡ ಜಾಸ್ತಿ ಆಗತ್ತೆ. ಅದು 350ಗಿಂತ ಹೆಚ್ಚಿದೋದ್ರು. 350ಗಿಂತ ಕಡಿಮೆ ಇದ್ದ ಬೈಕ್ಗಳಿಗೆ ಮಾತ್ರ 18% GSTಯನ್ನು ಮೀಸಲಾಗಲಿದೆ.